ಇದೊಂದು ಲರ್ನಿಂಗ್ಸ್ ನಾವು ತೊಗೊಳ್ಬೋದು. ಏನೇ ಆಗಲಿ ಒಂದಷ್ಟು ಶೇರ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಫ್ರೆಂಡ್ಸ್ಗಳನ್ನ ಇಟ್ಕೊಳ್ಬೇಕು. ಒಂದು ಕ್ಲೋಸ್ ಸರ್ಕಲ್ ಇರುವಂಥ ಫ್ರೆಂಡ್ಸ್ಗಳು ಇಟ್ಕೊಂಡ್ರೆ ಸೊ ಏನೇ ಮೈಂಡಲ್ಲಿ ಕನ್ಫ್ಯೂಷನ್ಸ್ ಇದ್ದು ಅದನ್ನ ಶೇರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಫ್ರೆಂಡ್ದು ಅದಕ್ಕೆ ಅಂತ ಕ್ವಾಲಿಟೀಸ್ ಇದೆ. ಫ್ರೆಂಡನ್ನ ಹೆಂಗಿರಬೇಕು ಅಂದರೆ, ಹಿಂಗೆ ಕಿವಿಲಿ ಕೇಳ್ಕೊಂಡು ಹಿಂಗೆ ಬ್ರೈನ್ಗೆ ಹೋದರೆ ಪರವಾಗಿಲ್ಲ. ಕೆಲವು ಹಿಂಗೆ ಕಿವಿ ಕೇಳ್ಕೊಂಡು ಹಿಂಗೆ ಬಾಯಿಗೆ ಬಂದ್ಬಿಡುತ್ತೆ. ಸೊ ಆ ಬಾಯಿಂದ ಹೋಗಿ ಇನ್ನೊಂದಷ್ಟು ಕಿವಿಗಳಿಗೆ ಹೋಗ್ಬಿಡುತ್ತೆ. ಸೊ ಪಾಪ ಏನೋ ಟ್ರಸ್ಟ್ ಇಟ್ಟು ಹೇಳಿರ್ತಾರೆ, ಏನೋ ಪಾಪ ಏನೋ ಸೀಕ್ರೆಟ್ಸ್ಗಳು ಹೇಳಿರ್ತಾರೆ, ಭಾಳಷ್ಟು ಡೀಪ್ ಸೀಕ್ರೆಟ್ಸ್ಗಳೆಲ್ಲ ಹೇಳ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಇಟ್ಕೊಂಡಿರೋದು, I mean ಬ್ಯಾಂಕಲ್ಲಿ ಎಷ್ಟು ದುಡ್ಡು ಇಟ್ಕೊಂಡಿರೋದು, ಸೊ ಇದೆಲ್ಲನೂ ಹೇಳ್ಬಿಟ್ಟಿರ್ತಾರೆ. ಸೊ ಅದನ್ನು ತಗೊಂಡು ಊರು ತುಂಬ ಹೇಳ್ಕೊಂಡ್ಬಂದ್ಬಿಟ್ಟಿರ್ತಾರೆ. ಸೊ ಹಿಂಗೆಲ್ಲ ಎಷ್ಟೊಂದು ಸಮಸ್ಯೆಗಳಾಗುತ್ತೆ ಗೊತ್ತಾ? ಆಮೇಲೆ ಎಷ್ಟೊಂದು ಡೈವರ್ಸ್ ಗಂಟೆಲ್ಲ ಹೋಗ್ಬಿಡ್ತವೆ ಇದೆಲ್ಲ ಸಮಸ್ಯೆಗಳು. ಸೊ ಅದಕ್ಕೆ ಆದಷ್ಟು ಮತ್ತೆ.